ಈಗ ಸಿದ್ದರಾಮಯ್ಯನವರು ಒಂದು ಕಾರ್ಯಕ್ರಮ ಮಾಡಿದ್ರು, ಏನೋ ಸಮಾವೇಶ, ಕಾಂಗ್ರೆಸ್ ಸಮಾವೇಶ, ಅಲ್ಲೇನೋ ಕುಸಿದು ಬಿದ್ದೋಯ್ತು ಅಂತ ಇಟ್ಕೊಳ್ಳಿ, ಏನು ಇದು ಟೆಂಟ್ ಕುಸಿದು ಬಿದ್ದೋಯ್ತು, ಸತ್ತೋದ್ರು ಒಂದು 3 ಜನ, ಸಿದ್ದರಾಮಯ್ಯ ಜೈಲಲ್ಲಿ ಇರಬೇಕು. ಯಾರೋ ಗಣೇಶನ ಹಬ್ಬ ಮಾಡ್ತಾ ಇರ್ತಾರೆ, ಯಾರೋ ಸೆಲೆಬ್ರಿಟಿ ಓದ್ತಾರೆ, ನಾನೇ ಓದ್ತೀನಿ ಅಂತ ಇಟ್ಕೊಳ್ಳಿ, ಗಲಾಟೆ ಆಗೋಯ್ತು, ಯಾರೋ ಸತ್ತರು, ನಾನು ಪನಿಷ್ಮೆಂಟು. ಹಂಗಲ್ಲ ಕಾನೂನು. ಈಗಿರೋವಂಥ ಕಾನೂನು ಯಾವುದಕ್ಕೆ ಏನು ಶಿಕ್ಷೆ ಅನ್ನೋದು ಸ್ಪೆಸಿಫೈ ಮಾಡಿದೆ. ಇಲ್ಲಿ ಒಂದು ನೀ ಹೇಳುವಂಥದ್ದು ಸದುದ್ದೇಶದಿಂದ ಯಾವುದೇ ರೀತಿಯಾದಂಥ ರಾಜಕೀಯದ ಪ್ರೇರಿತ ಇಲ್ಲದೆ ಇರೋ ಮಾಡೋವಂಥದ್ದು ಒಪ್ಪುವಂಥದ್ದು, ಪ್ರಶ್ನೆನೇ ಇಲ್ಲ. ಆದರೆ ಯಾವ ಪೊಲಿಟಿಕಲ್ ಪಾರ್ಟಿ ಅದನ್ನು ಬಿಡ್ತೈತೆ ಹೇಳಿ? ಯಾವ್ದು ಬಿಡ್ತೈತೆ ಹೇಳಿ? ಎಲ್ಲ ಯೂಸ್ ಮಾಡಿ. ಈಗ ನೀನು ಮಾಡೋದು ತಪ್ಪು, ಮಾಧ್ಯಮರವರು ಅದನ್ನು ಪ್ರಸಾರ ಮಾಡ್ತಾರೆ, ಅವರು ಹೋಗ್ಬೇಕು ಜೈಲಿಗೆ, ಅದರಲ್ಲಿ ಅವರು ಹೋಗ್ಬೇಕ್ರಿ, ಹಾಂ, ಅವರು ಹೋಗ್ಬೇಕಾಗತ್ತೆ.
100% sir, 100%.
ಅಂದರೆ ಅರ್ಥ ಏನು? ಇದೊಂಥರ ಭಾಳ ಸೂಕ್ಷ್ಮವಾದಂಥ ವಿಚಾರ, ಭಾಳ ಸೂಕ್ಷ್ಮವಾಗಿ ಯೋಚನೆ ಮಾಡಬೇಕು. ಯೋಚನೆ ಮಾಡಿ ಕಾನೂನು ತರಕ್ಕೆ ಮುಂಚೆ ಒಳ್ಳೇದೇನಾಗುತ್ತೆ, ಕೆಟ್ಟದ್ದೇನಾಗುತ್ತೆ ಎರಡೂ ಯೋಚನೆ ಮಾಡಿ ನಾವು ಕಾನೂನನ್ನು ತರಬೇಕು. ಏಕಾಏಕಿ ಯಾರೋ ಬೈದ, ಬೈಯೋ ತಪ್ಪು, ನಾನು ಹೇಳ್ತಾ ಇದ್ದೀನಿ, ಪ್ರಶ್ನೆನೇ ಇಲ್ಲ, ಅದ್ರ ಬಗ್ಗೆ ಯಾರು ಸಮರ್ಥನೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ, ಯಾರೂ ಮಾಡೋಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿ ಅದನ್ನು ದುರುಪಯೋಗ ಹೆಂಗಾಗುತ್ತೆ? ಈಗ ಯಾರು ಏನೂ ಅಂದೇ ಇಲ್ಲ ಅಂತ ಇಟ್ಕೋ, ಪೊಲಿಟಿಕಲ್ ಕೇಸ್ಗಳು ಹಾಕಕ್ಕೆ ಶುರು ಮಾಡಿಬಿಟ್ರೆ ಎಲ್ಲ ಜೈಲಲ್ಲೇ ಇರ್ಬೇಕು, ಯಾರು ಅಸೆಂಬ್ಲಿಗೆ ಬರೋಕ್ಕೇ ಆಗಲ್ಲ ಆಮೇಲೆ.